Lok Sabha ಚುನಾವಣೆ ಮುಗಿದು ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಸಮಯ ಆಯಿತು. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಹಿಂದೆ ನಡೆದ ಚುನಾ ಈ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಜ್ಞಾನೋದಯ ಆಗಿದೆ. ಚುನಾವಣಾ ಆಯೋಗದ ಕಡೆಗೇನೆ ಬೊಟ್ಟು ಮಾಡಿ ಮಾತನಾಡಿದ್ದಾರೆ Rahul Gandhi. ಅದರಲ್ಲೂ ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ ಓಟ್ಗಳನ್ನ ಹಾಕಿಸಲಾಗಿದೆ, ಇದರಿಂದಾಗಿಯೇ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ ಅನ್ನೋದು Rahul Gandhi ಅವರ ಮಾತು. ಯಾವ ಕ್ಷೇತ್ರ ಅಂತ ಹೇಳಿಲ್ಲ, ಸೋತವ್ರು ಯಾರು ಅಭ್ಯರ್ಥಿ ಅಂತ ಹೇಳಿಲ್ಲ. ಆದ್ರೆ Rahul Gandhi ಅವರು ದೆಹಲಿಯಲ್ಲಿ ನಿಂತು ಹೀಗೆ ಹೇಳಿದ ತಕ್ಷಣ ರಾಜ್ಯದ ಕಾಂಗ್ರೆಸ್ ನಾಯಕರು ಹೌದೌದು Rahul Gandhi ಅವರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಹೇಳಿದ್ರು. ಅದರಲ್ಲೂ dk shivakumar ಅವರು ಒಂದ್ ಹೆಜ್ಜೆ ಮುಂದೆ ಹೋಗಿ Rahul Gandhi ಅವರು ಹೇಳ್ತಿರೋದು ಬೇರೆ ಯಾವುದೇ ಕ್ಷೇತ್ರ ಅಲ್ಲ, ನನ್ನ ಸಹೋದರನಿಗೆ ಸೋಲಾದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಇಲ್ಲಿ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ನಮಗೆ ಮುಂಚೆನೆ ಗೊತ್ತಾಗಿತ್ತು ಅಂತ ಮಾತನಾಡಿದ್ದಾರೆ. ಅಲ್ಲಿಗೆ ಚುನಾವಣಾ ಆಯೋಗದ ಮೇಲೆ, ಚುನಾವಣಾ ಪ್ರಕ್ರಿಯೆ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಹೊಸದಾಗಲ್ಲ, ಮತ್ತೆ ಅನುಮಾನ ಪ್ರಾರಂಭ ಆಗಿದೆ. ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಚರ್ಚೆಯನ್ನ ಪ್ರಾರಂಭ ಮಾಡೋಣ. ಚುನಾವಣಾ ಆಯೋಗದ ಮೇಲೆ ಕಾಂಗ್ರೆಸ್ ಪಕ್ಷದ ಆರೋಪ, ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ, ಈ ಅಕ್ರಮ ಆಗ್ಲಿಕ್ಕೆ ಚುನಾವಣಾ ಆಯೋಗವೇ ಅವಕಾಶ ಮಾಡಿಕೊಟ್ಟಿದೆ ಅನ್ನೋದು Rahul Gandhi ಅವರ ಮಾತು. ಚುನಾವಣೆ ಬಗ್ಗೆ ಕಾಂಗ್ರೆಸ್ಗೆ ಮತ್ತೆ ಮತ್ತೆ ಡೌಟ್ಗಳು ಶುರುವಾಗ್ತಾ ಇದೆ. ಕಳ್ಳಮತದಿಂದ ಗೆದ್ರಂತೆ ಡಾಕ್ಟರ್ ಸಿ.ಎನ್ ಮಂಜುನಾಥ್. Rahul Gandhi ಅವರ ಆರೋಪದ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ ಪಡೆ ಕೂಡ ಇದಕ್ಕೆ ಹೌದೌದು ಎಂದಿದೆ. ಸೋಲಿಗೆ ಆಯೋಗವೇ ಕಾರಣ ಅಂತ ಹೇಳಿ dk shivakumar ಅವರು ಮಾತನಾಡಿದ್ದಾರೆ. ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಆದ್ರೆ ಇದೆಲ್ಲವನ್ನ ಗಮನಿಸಿದ ವಿರೋಧ ಪಕ್ಷ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಆಗಿ ಬಿಜೆಪಿ, ತಾವು ಸೋತ್ಬಿಟ್ಟು ಇದೀಗ ಚುನಾವಣಾ ಆಯೋಗಕ್ಕೆ ಅಪಮಾನ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಕಿಡಿಕಾರಿದ್ದಾರೆ. Rahul Gandhi ಅವರ ರಿಯಾಕ್ಷನ್, dk shivakumar ಅವರ ರಿಯಾಕ್ಷನ್ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಪ್ರತಿಕ್ರಿಯೆ ಮೂರನ್ನು ಗಮನಿಸಿ ಚರ್ಚೆ ಪ್ರಾರಂಭ ಮಾಡೋಣ.
Of the matter is that Election Commission is not doing its job. Now we have concrete hundred percent proof of Election Commission allowing cheating in a seat in Karnataka. Not ninety percent. When we decide to show it to you, it is a hundred percent proof. Okay? And we just looked at one constituency and we found this. And I'm absolutely convinced that constituency after constituency, this is the drama that is taking place. Thousands and thousands of new voters, new voters. How old are they? fifty, forty-five, sixty, sixty-five, new voters. Thousands and thousands and thousands, one constituency.
I, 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 I also, I also agree with Rahul Gandhi.
Even I also have a very thorough this one. I also have made a very detailed investigation on even my Bangalore uh, rural constituency also. Lot of uh, uh, golmals have been done. I don't want to disclose much. I'll come back later on this issue.
ಕೇಂದ್ರ ಸರ್ಕಾರ ಅಥವಾ ಭಾರತೀಯ ಜನತಾ ಪಾರ್ಟಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡಿದೆ ಅಂತ ಹೇಳಿ Rahul Gandhi ಅವರು ಆರೋಪವನ್ನ ಮಾಡಿದ್ದಾರೆ, ಚುನಾವಣಾ ಆಯೋಗದ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಇದಕ್ಕೆ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು dk shivakumar ಅವರು ಕೂಡ ಧ್ವನಿ ಧ್ವನಿಗೂಡಿಸಿದ್ದಾರೆ. ಕನ್ನಡದಲ್ಲೊಂದು ಗಾದೆ ಇದೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಇಟ್ರು ಅಂತೇಳಿ. ಹಾಗಾಗಿದೆ ಇವತ್ತು ಕಾಂಗ್ರೆಸ್ನವ್ರದ್ದು.
ಚರ್ಚೆ ಪ್ರಾರಂಭ ಮಾಡ್ತಾ ಚರ್ಚೆಯಲ್ಲಿ ಕಾಂಗ್ರೆಸ್ನ ವಕ್ತಾರರು ಅಬ್ದುಲ್ ಮುನೀರ್ ಅವರಿದ್ದಾರೆ. After long time welcome sir, ನಮಸ್ಕಾರ. ಬಿಜೆಪಿ ವಕ್ತಾರರು ಮೋಹನ್ ವಿಶ್ವ ಅವರಿದ್ದಾರೆ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಜೆಡಿಎಸ್ನ ವಕ್ತಾರರು ಅವರು ಕೂಡ after long time Pradeep sir, good to have you on show, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಲೋಕಸಭಾ ಚುನಾವಣೆ ಮುಗಿದು ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಸಮಯ ಆಯಿತು. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಹಿಂದೆ ನಡೆದ ಚುನಾ ಈ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಜ್ಞಾನೋದಯ ಆಗಿದೆ. ಚುನಾವಣಾ ಆಯೋಗದ ಕಡೆಗೇನೆ ಬೊಟ್ಟು ಮಾಡಿ ಮಾತನಾಡಿದ್ದಾರೆ Rahul Gandhi. ಅದರಲ್ಲೂ ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ ಓಟ್ಗಳನ್ನ ಹಾಕಿಸಲಾಗಿದೆ, ಇದರಿಂದಾಗಿಯೇ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ ಅನ್ನೋದು Rahul Gandhi ಅವರ ಮಾತು. ಯಾವ ಕ್ಷೇತ್ರ ಅಂತ ಹೇಳಿಲ್ಲ, ಸೋತವ್ರು ಯಾರು ಅಭ್ಯರ್ಥಿ ಅಂತ ಹೇಳಿಲ್ಲ. ಆದ್ರೆ Rahul Gandhi ಅವರು ದೆಹಲಿಯಲ್ಲಿ ನಿಂತು ಹೀಗೆ ಹೇಳಿದ ತಕ್ಷಣ ರಾಜ್ಯದ ಕಾಂಗ್ರೆಸ್ ನಾಯಕರು ಹೌದೌದು Rahul Gandhi ಅವರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಹೇಳುದು. ಅದರಲ್ಲೂ dk shivakumar ಅವರು ಒಂದ್ ಹೆಜ್ಜೆ ಮುಂದೆ ಹೋಗಿ Rahul Gandhi ಅವರು ಹೇಳ್ತಿರೋದು ಬೇರೆ ಯಾವುದೇ ಕ್ಷೇತ್ರ ಅಲ್ಲ, ನನ್ನ ಸಹೋದರನಿಗೆ ಸೋಲಾದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಇಲ್ಲಿ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ನಮಗ್ ಮುಂಚೆನೆ ಗೊತ್ತಾಗಿತ್ತು ಅಂತ ಮಾತನಾಡಿದ್ದಾರೆ. ಅಲ್ಲಿಗೆ ಚುನಾವಣಾ ಆಯೋಗದ ಮೇಲೆ, ಚುನಾವಣಾ ಪ್ರಕ್ರಿಯೆ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಹೊಸದಾಗಲ್ಲ, ಮತ್ತೆ ಅನುಮಾನ ಪ್ರಾರಂಭ ಆಗಿದೆ. ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಚರ್ಚೆಯನ್ನ ಪ್ರಾರಂಭ ಮಾಡೋಣ. ಚುನಾವಣಾ ಆಯೋಗದ ಮೇಲೆ ಕಾಂಗ್ರೆಸ್ ಪಕ್ಷದ ಆರೋಪ, ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ, ಈ ಅಕ್ರಮ ಆಗ್ಲಿಕ್ಕೆ ಚುನಾವಣಾ ಆಯೋಗವೇ ಅವಕಾಶ ಮಾಡಿಕೊಟ್ಟಿದೆ ಅನ್ನೋದು Rahul Gandhi ಅವರ ಮಾತು.
ಚುನಾವಣೆ ಬಗ್ಗೆ ಕಾಂಗ್ರೆಸ್ಗೆ ಮತ್ತೆ ಮತ್ತೆ ಡೌಟ್ಗಳು ಶುರುವಾಗ್ತಾ ಇದೆ. ಕಳ್ಳಮತದಿಂದ ಗೆದ್ರಂತೆ ಡಾಕ್ಟರ್ ಸಿ ಎನ್ ಮಂಜುನಾಥ್. Rahul Gandhi ಅವರ ಆರೋಪದ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ ಪಡೆ ಕೂಡ ಇದಕ್ಕೆ ಹೌದೌದು ಎಂದಿದೆ. ಸೋಲಿಗೆ ಆಯೋಗವೇ ಕಾರಣ ಅಂತ ಹೇಳಿ dk shivakumar ಅವರು ಮಾತನಾಡಿದ್ದಾರೆ. ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಆದ್ರೆ ಇದೆಲ್ಲವನ್ನ ಗಮನಿಸಿದ ವಿರೋಧ ಪಕ್ಷ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಆಗಿ ಬಿಜೆಪಿ, ತಾವು ಸೋತ್ಬಿಟ್ಟು ಇದೀಗ ಚುನಾವಣಾ ಆಯೋಗಕ್ಕೆ ಅಪಮಾನ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಕಿಡಿಕಾರಿದ್ದಾರೆ. Rahul Gandhi ಅವರ ರಿಯಾಕ್ಷನ್, dk shivakumar ಅವರ ರಿಯಾಕ್ಷನ್ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಪ್ರತಿಕ್ರಿಯೆ ಮೂರನ್ನು ಗಮನಿಸಿ ಚರ್ಚೆ ಪ್ರಾರಂಭ ಮಾಡೋಣ.
Of the matter is that Election Commission is not doing its job. Now we have concrete hundred percent proof of Election Commission allowing cheating in a seat in Karnataka. Not ninety percent. When we decide to show it to you, it is a hundred percent proof. Okay? And we just looked at one constituency and we found this. And I'm absolutely convinced that constituency after constituency, this is the drama that is taking place. Thousands and thousands of new voters, new voters. How old are they? fifty, forty-five, sixty, sixty-five, new voters. Thousands and thousands and thousands, one constituency.
I, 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 I also, I also agree with Rahul Gandhi. Even I also have a very thorough this one. I also have made a very detailed investigation on even my Bangalore uh, rural constituency also. Lot of uh, uh, golmals have been done. I don't want to disclose much. I'll come back later on this issue.
ಕೇಂದ್ರ ಸರ್ಕಾರ ಅಥವಾ ಭಾರತೀಯ ಜನತಾ ಪಾರ್ಟಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡಿದೆ ಅಂತ ಹೇಳಿ Rahul Gandhi ಅವರು ಆರೋಪವನ್ನ ಮಾಡಿದ್ದಾರೆ, ಚುನಾವಣಾ ಆಯೋಗದ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಇದಕ್ಕೆ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು dk shivakumar ಅವರು ಕೂಡ ಧ್ವನಿ ಜೋ ಧ್ವನಿಗೂಡಿಸಿದ್ದಾರೆ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಇಟ್ರು ಅಂತೇಳಿ. ಹಾಗಾಗಿದೆ ಇವತ್ತು ಕಾಂಗ್ರೆಸ್ನವ್ರದ್ದು.
ಚರ್ಚೆ ಪ್ರಾರಂಭ ಮಾಡ್ತಾ ಚರ್ಚೆಯಲ್ಲಿ ಕಾಂಗ್ರೆಸ್ನ ವಕ್ತಾರರು ಅಬ್ದುಲ್ ಮುನೀರ್ ಅವರಿದ್ದಾರೆ. After long time welcome sir, ನಮಸ್ಕಾರ. ಬಿಜೆಪಿ ವಕ್ತಾರರು ಮೋಹನ್ ವಿಶ್ವ ಅವರಿದ್ದಾರೆ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಜೆಡಿಎಸ್ನ ವಕ್ತಾರರು ಅವರು ಕೂಡ after long time Pradeep sir, good to have you on show, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.